ನಮಸ್ಕಾರ ರೈತ ಬಾಂಧವರೇ, Kannada Organic journey ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಸೇವಂತಿ ಹೂವಿನ ಬೆಳೆಯನ್ನು ರೈತರು ಮಾಡಿದ್ದಾರೆ. ಅದರಿಂದ ಬೇಸಿಗೆ ಕಾಲದಲ್ಲಿ ರೇಟು ಚೆನ್ನಾಗಿದೆ, ಲಾಭ ಎಷ್ಟಾಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ರೈತರಿಂದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ರೈತ ಬಾಂಧವರೇ, ರೈತರ ಜೊತೆ ಮಾತನಾಡೋಣ. ಗೌಡ್ರ, ಇದ ಸೇವಂತಿಗೆ ಹೂ ಬೆಳೆದ ಎಷ್ಟು ತಿಂಗಳಾಯ್ತು ರೀ ಗೌಡ್ರದ?
ಈಗ ರನ್ನಿಂಗ್ ತ್ರೀ ಮಂತ್ಸ್ ಕಂಪ್ಲೀಟ್ ಆಯ್ತು ನೋಡ್ರಿ.
ತ್ರೀ ತ್ರೀ ಮಂತ್ಸ್ ರೀ.
ಹಾಂ,
ಗೌಡ್ರದ್ರದ ಈಗ ಎಷ್ಟು ಇದು ಎಷ್ಟು ಗುಂಟೆ ಐತ್ರಿ ಗೌಡ್ರದು?
ಟೋಟಲ್ ತರ್ಟಿ ಗುಂಟ ಐತ್ರಿ ಅದು.
ಥರ್ಟಿ ಗುಂಟೆದಾಗ ಇದು ಎಷ್ಟು ಸಸಿ ಕುಣ್ಸಿದ್ರಿ ಗೌಡ್ರದ ಟೋಟಲ್ ರೀ?
ಹನ್ನೊಂದು ಸಾವಿರ ಸಸಿ ಕೊಡ್ತಾವೆ.
ಹನ್ನೊಂದು ಸಾವಿರದಾಗ ಯಾವ ತಳಿ ರೀ ಗೌಡ್ರದ?
ಪೂರ್ಣಿಮಾ ವೈಟ್.
ಪೂರ್ಣಿಮಾ ಹೊಯ್ಟ್ ರೀ. ಈಗ ಸದ್ಯ ದರ ಏನು ನಡೀತ್ರಿ ಗೌಡ್ರ?
ಈಗ ಡೌನ್ ಸೈಡ್ ಏಯ್ಟಿ ಹಿಡ್ಕೊಂಡು ಅಪ್ ಸೈಡ್ ಒನ್ ಏಯ್ಟಿ ತನಕ.
ಒನ್ ಏಯ್ಟಿ ತಕ ರೀ. ಅಂತ ಈಗ ಟೋಟಲ್ ನಿಮಗೆ ರೀ ಖರ್ಚು ಎಟ್ಟು ಬತ್ರಿ ಮತ್ತು ಇದ್ರ ಈಗ ಸದ್ಯ ಲಾಭ ಆಗೈತ್ರೋ ಏನು? ಇದು ರೈತ್ರಿಗೆ ಬೆಳೆದ್ರೆ ಚಲೋನೋ ರೀ ಏನು?
ಇದು ಚೆನ್ನಾಗೈತ್ರಿ ಇದು ವೈಟ್ ಪೂರ್ಣಿಮಾ.
ಹಾಂ ರೀ. ಹಾಂ ರೀ.
ಈಗ ರೈತ್ರಿಗೆ ಬೆಳಿಲಿಕ್ಕೆ ಏನು ಅಡ್ಡಿ ಇಲ್ಲ.
ಹಾಂ ರೀ.
ಸಿಸ್ಟಮೆಟಿಕ್ಕಾಗಿ ಬೆಳಿಬೇಕಷ್ಟೆ. ಮಲ್ಚಿಂಗ್ ಪೇಪರ್ ಹಾಕಿ ಅದಕ್ಕೆ ವ್ಯವಸ್ಥಿತ ಗೊಬ್ಬರ ಮೇಂಟೆನೆನ್ಸ್ ಸರಿಯಾಗಿ ಮಾಡಿದರೆ ಚೆನ್ನಾಗಿ ಬರುತ್ತೆ.
ಹಾಂ ರೀ. ಹಾಂ ರೀ. ಈ ಸದ್ಯ ಈಗ ಟೋಟಲ್ ಈಗ ಔಷಧ ಮತ್ತು ಇದನ್ನೆಲ್ಲ ಕೂಡಿ ಖರ್ಚು ಎಟ್ಟು ಬಂದಂಗೆ ಐತ್ರಿ ಗೌಡ್ರದ?
ಇವು ಒಂದು ರುಪೀಸ್ ಏಯ್ಟಿ ಪೈಸಾಕ್ಕೆ ಒಂದು ಪರ್ ಪ್ಲ್ಯಾಂಟ್ ಬೀಳ್ತಾವೆ.
ಹಾಂ ರೀ.
ಅದೊಂದು ಹೆಚ್ಚು ಕಮ್ಮಿ maximum twenty thousand rupees ಪ್ಲಾಂಟೇಶನ್ ಹಿಡಿದ್ರೆ, ಪ್ಲಾಂಟೇಶನ್ ಮಾಡಲಿಕ್ಕೆ ಲೇಬರ್ಸ್ ಚಾರ್ಜ್ ಅಂದ್ರೆ ಒಂದು ಮೂರು ಸಾವಿರ ಮಟ್ಟ ಬರುತ್ತೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಸ್ಪ್ರೇ ಆಲ್ಮೋಸ್ಟ್ ಎಲ್ಲ ಮ್ಯಾಕ್ಸಿಮಮ್ ಆರ್ಗ್ಯಾನಿಕ್ ಒಳಗೆ ಮಾಡಿದ್ವಿ.
ಹಾಂ ರೀ.
ಇನ್ಆರ್ಗ್ಯಾನಿಕ್ ಯೂಸ್ ಮಾಡೀವಿ, ಅದರ ಪ್ರಮಾಣ ಮಾತ್ರ ಕಡಿಮೆ ಮಾಡಿದ್ವಿ.
ಹಾಂ ರೀ. ಈಗ ಹೆತ್ ಹಾಂ ರೀ.
ಈಲ್ಡ್ ಈಲ್ಡ್ ಮಾತ್ರ ಚೆನ್ನಾಗಿದೆ. ಆಲ್ರೆಡಿ ಆಲ್ಮೋಸ್ಟ್ ಆಲ್ ಇದು ವೀಕ್ಲಿ ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ಕೆ ಜಿ ಅಂತಂತ ಹಿಡಿದ್ರು, minimum five hundred K G, maximum ಜಾಸ್ತಿ ಹೊಡೆದ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಫೈವ್ ಹಂಡ್ರೆಡ್ ಕೆ ಜಿ ಹಿಡಿದ್ರು ಮಂತ್ಲಿ ಒಂದು ಟೂ ಟೂ ಟನ್ ಕ್ರಾಸ್ ಆಕತ್ರಿ. ಟೂ ಟನ್ ಕ್ರಾಸ್ ಅಂದ್ರೆ ಏಳು ಟನ್ ಕ್ರಾಸ್ ಆದ್ರೆ ಒಂದು ಟೂ ಮಂತ್ಸ್ ಬರುತ್ತೆ ರೀ.
ಹಾಂ ರೀ.
ಇದು ಪಿಕ್ಕಿಂಗ್ ಸ್ಟಾರ್ಟ್ ಆಗಿ ಒನ್ ಮಂತ್ ಆಯ್ತು.
ಹಾಂ ರೀ.
ಪ್ಲಾಂಟೇಶನ್ ಬಂದುಬಿಟ್ಟು ಎರಡು ತಿಂಗಳಿಗೆ ಇದು ಇದು ಸ್ಯಾಂಪಲ್ ಸ್ಟಾರ್ಟ್ ಆಗುತ್ತೆ.
ಹಾಂ ರೀ.
ಅಲ್ಲಿಂದ ಈಗ ಒನ್ ಮಂತ್ ಕಟಿಂಗ್ ಆಗೈತಿ ಆಲ್ರೆಡಿ. ಇನ್ನೂ ಒಂದು ಮಂತ್ ಹೋಗುತ್ತೆ ಆರಾಮ.
ಹ್ಞೂ ಹಾಂ ರೀ.
ಟೂ ಮಂತ್ಸ್ ಕಟಿಂಗ್ ಅಂತಂದರೆ ಮ್ಯಾಕ್ಸಿಮಮ್ ಫೋರ್ ಫೋರ್ ಟನ್ ತನಕ ಆರಾಮ ಮಾಡುತ್ತೆ.
ಗೌಡ್ರಿ, ಇದು ಪ್ಲಾಟ್ ಸಸಿ ಹಚ್ಚಿದ ಬಳಿಕ ಎಷ್ಟು ತಿಂಗಳ ಹೂ ಚಾಲು ಆತಾವ ರೀ ಗೌಡ್ರಿ ಹೂವು?
ಮಿನಿಮಮ್ ಟೂ ಮಂತ್ಸ್ ನಂತರ ನಂತರ ಅಂದರೆ two months two and half month ನಂತರ ಇದನ್ನ ಸ್ಯಾಂಪಲ್ ಬರೋ ನಾವು ತೊಗೊಂಡು ಅಂದರೆ ಈಲ್ಡ್ ಸ್ವಲ್ಪ ಜಾಸ್ತಿ ಆಕೈತಿ.
ಎರಡು ತಿಂಗಳ ನಂತರ ಹೂ ಚಾಲು ಆತಾವ ರೀ. ಹಾಂ ರೀ. ಹಾಂ ರೀ.
ಆದರೆ ನಾವು ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ನಾವು ಟೂ ಮಂತ್ಸ್ ಸೆವೆನ್ ಡೇಸ್ಗೆ ಕಟಿಂಗ್ ಪಿಕಪ್ ಸ್ಟಾರ್ಟ್ ಮಾಡಿದ್ವಿ. ಪಿಕ್ಕಿಂಗ್ ನಾವು ಶುರುವಾತಿಗೆ ಹಿಡಿದಿದ್ವಿ.
ಹಾಂ ಹಾಂ. ಹಾಂ ರೀ.
ಪ್ಲಾಂಟೇಶನ್ ಇಷ್ಟು ಬರ್ತದೆ, ಇದು ಏತ್ ಕಟ್ಟಿದ್ರೆ ಇನ್ನೂ ಇಷ್ಟು ಇಷ್ಟು ಬರ್ತೈತೆ ಹೈಟ್.
ಹಾಂ ರೀ. ಹಾಂ ರೀ.
ಅದರಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಇದ್ದ ಕಾರಣ ಕಟ್ಲಿಕ್ಕೆ ಆಗಿಲ್ಲ.
ಹಾಂ ರೀ.
ಇದು ಇನ್ನೂ ಈಲ್ಡ್ ನಮ್ಮ ಲೆಕ್ಕ ಇನ್ನೂ ಎರಡು ಟನ್ ಹೊಂಟ ಹೊಂಟೈತಿ.
ಹಾಂ ಹಾಂ ಹಾಂ.
ಈ ಎವರೇಜ್ ನಮಗೀಗ ರೇಟ್ ಬಂದುಬಿಟ್ಟು almost all eighty to one twenty ತನಕ ಬೀಳ್ದಾವೆ ಎವರೇಜ್.
ಈಗ ಫಸ್ಟ್ದಿಂದ ಗೌಡ್ರು ತರುವ ಈಗ ಏನು ಸಸಿ ಹಚ್ಚಿದ್ರಲ್ಲ ಗೌಡ್ರು, ಅವಾಗಿಂದ ರೇಟ್ ಹೆಚ್ಚ ಕಮ್ಮಿ ಆಗೈತ್ರಿ ಅನ್ನ?
ಅಲ್ಲ, ಜ ನಾವು ನಮ್ಮ ಪಿಕ್ಕಿಂಗ್ ಹಾಕೋಕ್ಕಿಂತ ಮುಂಚೆ ಫೋರ್ಟಿ ಟು ಫಿಫ್ಟಿ ಇತ್ತು.
ಹಾಂ ರೀ.
ಪಿಕ್ಕಿಂಗ್ ಸ್ಟಾರ್ಟ್ ಆದ ಕೂಡಲೇ ನಮ್ಮ ಪಿಕ್ಕಿಂಗ್ ಸ್ಟಾರ್ಟ್ ಆಗೋ ಟೈಮಿಗೆ ಅಂದರೆ ಏಯ್ಟಿ ರುಪೀಸ್ ಸ್ಟಾರ್ಟ್ ಆಗಿತ್ತು.
ಹಾಂ ಹಾಂ ಹಾಂ
ಏಯ್ಟಿ ರುಪೀಸಿಂದ ನಾವು ಈಗ ಆಲ್ಮೋಸ್ಟ್ ಆಲ್ ಒನ್ ಏಯ್ಟಿ ಮಟ್ಟ ನಮ್ದು ಹೋಗಿದ್ದಾವೆ ರೇಟ್.
ಹಾಂ ಹಾಂ ರೀ. ಹಾಂ ರೀ.
ಯಾವ weekly day by day change ಆಗ್ತವೆ ರೇಟ್, ಮಾ ಡಿಪೆಂಡಿಂಗ್ ಅಪಾನ್ ಮಾರ್ಕೆಟ್.
ಹಾಂ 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 ರೀ. ಹಾಂ ರೀ.
ನಮ್ಮಲ್ಲಿ ಲೋಕಲ್ ಹೂವಿನವ್ರು ಬಂದು ಇಲ್ಲೇ ಬಂದು ಒಯ್ತಾರೆ, ಪ್ಲಸ್ ಮಾರ್ಕೆಟ್ಗೂ ಹೋಗ್ತೈತಿ, ಬೆಲ್ಗಾಮ್ ಮಾರ್ಕೆಟ್ ಹೋಗ್ತೈತಿ, ಮೀರಜ್ ಮಾರ್ಕೆಟ್ ಹೋಗ್ತೈತಿ.
ಹಾಂ ರೀ. ಮಾರ್ಕೆಟಿಗೆ ಹೋಗ್ತದೆ. ಹಾಂ ಹಾಂ ರೀ.
ಅಡ್ಡಿಲ್ಲ, ಏನು ಮಾಡ್ಲಿಕ್ಕೆ ರೈತರಿಗೆ ಒಳ್ಳೆಯ ಪ್ರಾಫಿಟ್ ಇದೆ.
ಪ್ರಾಫಿಟ್ ಐತ್ರಿ.
ಆಲ್ಮೋಸ್ಟ್ ಆಲ್ ನಮ್ಮ ನಮ್ಮ ಅಂದಾಜಿನ ಪ್ರಕಾರ ಮಿನಿಮಮ್ ಒಂದು three to four lakh earn ಆಕೈತಿ. ನಮ್ದು ಒಂದು ಇಲ್ಲಿ ಇಲ್ಲಿ ಮಟ್ಟ fifty thousand more than fifty thousand ತನಕ ಖರ್ಚು ಬಂದೈತಿ ಇಲ್ಲಿ ಮಟ್ಟ.
ಹಾಂ.
ಒಂದು minimum three three lakh profit ಆಗ್ತದೆ ಇದರಲ್ಲಿ.
ರೈತ ಬಾಂಧವರೇ, ರೈತರಿಂದ ಮಾಹಿತಿ ತಿಳಿದುಕೊಂಡಿದ್ವಿ. ಹಾಗೆ ಇವರು ರಾಯಬಾಗದಲ್ಲಿ ಇವ್ರದ್ದು agriculture agriculture ಅಂಗಡಿ ಅಲ್ರಿ, agriculture ಅಂಗಡಿ ಐತಿ.
ಹಾಂ
ಹಾಗೆ ಇವ್ರ ಬಗ್ಗೆ ನಾನು ಮೊಬೈಲ್ ನಂಬರನ್ನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಹೆಚ್ಚಿನ ಮಾಹಿತಿಗಾಗಿ ಅವ್ರನ್ನ ಸಂಪರ್ಕಿಸಬಹುದು. ಹಾಗೆ ಇದು ಯಾವ ರೀತಿ ಈಗ ಪ್ಲಾಟ್ ಇದೆ ಅಂತ ಸಂಪೂರ್ಣವಾಗಿ ನೋಡಿ. ಬರ್ರಿ. ಈ ಹೂವು ಹೂ ಗೌಡ್ರ ಚಲೋ ಬಂತಲ್ಲ ಗೌಡ್ರ,
ಹಾಂ ಚೆನ್ನಾಗಿ ಬಂದಿದೆ. ಇದಕ್ಕೆ ಇವತ್ತು ಕಟಿಂಗ್ ಮಾಡ್ಯಾರ ಇವತ್ತು ಮಾರ್ನಿಂಗ್.
ಇವತ್ತು ಕಟಿಂಗ್ ಐತೇನ್ರಿ ಅದು?
ಹಾಂ, ಕಟಿಂಗ್ ಆದ ನಂತರ ಇದು ಉಳಿದದ್ದು ಹೂವು.
ಹಾಂ ರೀ.
ಮತ್ತು ನಾಳೆನೂ ನಾಡ್ದು ಕಟಿಂಗ್ ಮತ್ತೆ ರಿಪೀಟ್ ಆಕೈತಿ ಇಲ್ಲಿ.
ಹಾಂ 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 ರೀ.
ಇದು ಇದೇ ಏರಿಯಾದಾಗ ನಾಡ್ದು ಕಟಿಂಗ್ ಅಂದ್ರೆ ಇದು ಸೈಜ್ ಫುಲ್ ಬರ್ತೈತಿ. ಇದು ಈ ಸೈಜ್ ಇದಲ್ಲ, ಇದು ಪೂರ್ಣ ಇಷ್ಟು ಈ ಸೈಜ್ ಬರುತ್ತೆ, ಫುಲ್ ವೈಟ್ ಬರುತ್ತೆ.
ಹಾಂ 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 ರೀ.
ಇದು ಪೂರ್ಣಿಮಾ ವೈಟ್, ಇದು ಸೈಜ್ ಚೆನ್ನಾಗಿ ಬರುತ್ತೆ, ವೇಟ್ ಚೆನ್ನಾಗಿ.
ಇದು ತಳಿ ಗೌಡ್ರ ಪೂರ್ಣಿಮಾ ಅನ್ರಿ ಇದು?
ಹಾಂ, ಪೂರ್ಣಿಮಾ ವೈಟ್.
ಹಾಂ ಹಾಂ. ಇಷ್ಟೇ ಗೌಡ್ರಿ, ನಿಮ್ಮದ ಅಂಗಡಿ ಹೆಸರು ರೀ ಮತ್ತು ಫೋನ್ ನಂಬರ್ ಹೇಳ್ಬಿಡ್ರಿ ಗೌಡ್ರಿ.
ನಮ್ಮದು ಬೆಲ್ಗಾಮ್ ಡಿಸ್ಟಿಕ್, ರಾಯಬಾಗ್ ತಾಲೂಕು ಬಂದುಬಿಟ್ಟು ರಾಯಬಾಗಲ್ಲಿ Shri S S Narasimheshwar Maharaj agro traders Raibag.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ ನಂಬರ್ ಬಂದುಬಿಟ್ಟು seven four zero six seven two eight seven two nine.
ರೈತ ಬಾಂಧವರೇ, ಈ ಕಾಂಟ್ಯಾಕ್ಟ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಯಾವುದೇ ಮಾಹಿತಿ. ಇವರು ಕಾಯಿಪಲ್ಯನೂ ಬೆಳೀತಾರೆ, ಹಾಗೆ ಎಲ್ಲ ರೀತಿಯ ಹೂವಾಗಲಿ ತರಕಾರಿ ಆಗಲಿ ನಿಮ್ಗೆ ಯಾವುದೇ ರೀತಿಯ ಎಲ್ಲ ರೀತಿಯಿಂದ ಇವರು ಮಾಹಿತಿಯನ್ನು ತಿಳಿಸ್ತಾರೆ. ಈ ನಂಬರ್ಗೆ, ಇವ್ರು ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ.